ಬಂಧುಗಳೇ, ಭಾರತ ದೇಶದಲ್ಲಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದಂತಹ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ಇವತ್ತು ನಾನು ಮಾತಾಡೋಕ್ಕೆ ಹೊರಟಿದ್ದೇನೆ. ಜನವರಿ 1 ಅಂದರೆ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಕೋರೆಗಾಂವ್ ವಿಜಯೋತ್ಸವ ನೆನಪು ಬರಬೇಕು. ಇಂದಿನ ಪೀಳಿಗೆಗೆ ಇದನ್ನು ಚಾಚು ತಪ್ಪದೆ ಪಾಲಿಸಬೇಕು. ಯಾಕಂದರೆ ಮೋಜುಗಳು ಮಸ್ತಿಗಳು ಜನವರಿ 1 ಅಂದಿದ ತಕ್ಷಣ ಮೋಜು ಮಸ್ತಿ ಮಾಡೋದು, ಬೇರೆ ಬೇರೆ ಕಡೆ ಹೋಗೋದು, ಕುಡಿಯೋದು, ತೂರಾಡೋದು, ಆಕಸ್ಮಿಕವಾದಂಥ ಆಕ್ಸಿಡೆಂಟ್ಗಳಾಗೋದು ಭಾಳಷ್ಟು ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಜನವರಿ 1 ಅಂದಿದ ತಕ್ಷಣವೇ ಇಡೀ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತಗಳು ಎಲ್ಲ ಕಡೆ ಅಲರ್ಟ್ ಆಗುತ್ತೆ. ಎಲ್ಲಿ ಏನು ಅತ್ಯಾಚಾರ ಆಗುತ್ತೆ, ಏನು ಘಟನೆಗಳಾಗುತ್ತೆ ಅಂತ ಅದನ್ನೆಲ್ಲ ಬದಿಗಿಡಿ ಇಂದಿನ ಪೀಳಿಗೆ ದಯವಿಟ್ಟು ಇದನ್ನೊಂದು ನೆನಪಿಟ್ಕೊಳ್ಳಿ. ಜನವರಿ 1 ಅಂದರೆ ನಮ್ಮ ಭಾರತ ದೇಶದಲ್ಲಿ ಹೋರಾಟಗಾರರಿಗೆ ಸಲ್ಲಿಸ್ತಕ್ಕಂಥ ಒಂದು ಗೌರವದ ದಿನ, ಗೌರವ ಸಮರ್ಪಣೆ ಮಾಡಬೇಕಾಗಿರ್ತಕ್ಕಂಥ ದಿನ. ಏನು ಇದರ ಇತಿಹಾಸ ಅಂತ ಹೇಳಿದರೆ, ಅಂದು 1818 ಏನು ಮಹಾರಾಷ್ಟ್ರದ ಪುಣೆಯ ಪಕ್ಕದಲ್ಲಿರ್ತಕ್ಕಂಥ ಕೋರೆಗಾಂ ಏನಿದೆ, ಆ ಕೋರೆಗಾಂ ತನಕ ಅಂದರೆ 1818 ಮುಂಚೆ ದಿನ ಅಂದರೆ 1817 ಡಿಸೆಂಬರ್ 31ರ ನೈಟ್ ರಾತ್ರಿ ಸುಮಾರು 9:30 ಗಂಟೆಯಲ್ಲಿ ಪೂನಾದಲ್ಲಿ ಬಿಟ್ಟಂಥ ಮೆಹರ್ ಸೈನಿಕರು ಅಂದರೆ ಸಿದ್ದನಾಯಕನ ತಂಡ, 500 ಜನರ ತಂಡ ಸುಮಾರು 27 ಕಿಲೋಮೀಟ್ರ್ ನೈಟೆಲ್ಲ ಜರ್ನಿ ಮಾಡಿ, ನೈಟೆಲ್ಲ ರಾತ್ರಿ ಪೂರ್ತಿ ಬೆಳಗ್ಗೆ ತನಕ 12 ಗಂಟೆಗಳ ಕಾಲ ನಡ್ಕೊಂಡು ಬಂದಂಥ ಕೋರೆಗಾಂ, ಅಲ್ಲಿ ಭೀಮಾ ನದಿ ಒಂದಿದೆ. ಆ ಭೀಮಾ ನದಿ ತೀರಕ್ಕೆ ಬಂದು ಆ ಭೀಮಾ ನದಿ ತೀರದಲ್ಲಿ ನೀರು ಕುಡಿದಂಥ ಜನ, ರಾತ್ರಿ ಎಲ್ಲ ಹಸಿದುಕೊಂಡು ಬಂದಂಥ ಜನ, ನಮ್ಮ ಸೈನಿಕರು 500 ಜನರ ಸೈನಿಕರು ಅಲ್ಲಿಗೆ ಬಂದಂಥ ಪೇಶ್ವೆಯರು. ಪೇಶ್ವೆಯರು ಅಂತೇಳಿದರೆ ಆಗ ನಮ್ಮ ಭಾರತವನ್ನು ಆಳ್ತಾ ಇರ್ತಕ್ಕಂಥ ಜನರು, ಪೇಶ್ವೆ ಜನ. ಎರಡನೇ ಬಾಜಿರಾಯನ ತಂಡ ಸುಮಾರು 28,000 ಜನರೊಂದಿಗೆ ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾರೆ. ಯುದ್ಧ ನಡೆಯೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮ್ಮ ಜನಕ್ಕೆ ಆಗ ವಿದ್ಯೆ ಇರಲಿಲ್ಲ, ಸರಿಯಾದಂಥ ರೀತಿಯಲ್ಲಿ ಊಟ ಕೊಡ್ತಾ ಇರಲಿಲ್ಲ, ನಾವು ರಸ್ತೆಗಳಲ್ಲಿ ಓಡಾಡೋ ಥರ ಇರಲಿಲ್ಲ. ಆಗ ನಮ್ಮ ಸಿದ್ದನಾಯಕನ ತಂಡ ಎರಡನೇ ಬಾಜಿರಾಯನ ಹತ್ರ ಹೋಗ್ತಾರೆ. ಸರ್, ನಮಗೇನೂ ಇಲ್ಲ, ದಯವಿಟ್ಟು ವಿದ್ಯೆ ಕೊಡಿ, ನಮಗೆ ಇನ್ನೇನು ಬೇಕಿಲ್ಲ ಅಂತ ಹೇಳಿದಾಗ ಅವರು, ನಿಮಗೆ ಯಾಕೆ ವಿದ್ಯೆ ಬೇಕು, ಈ ವಿದ್ಯೆ ನೀವು ಕಲಿತ್ರೆ ಏನಾಗುತ್ತೆ ಅಂತ ನಮ್ಗೆ ಅರಿವಿದೆ, ನಿಮಗೆ ವಿದ್ಯೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಮನೆಯಿಂದ ಆಚೆ ದಬ್ಬುತ್ತಾರೆ. ಆ ಒಂದು ಕಾರಣಕ್ಕೆ ಸಿದ್ದನಾಕನ ತಂಡ ಸುಮಾರು ತಿಂಗಳುಗಳ ಕಾಲ ಅಭ್ಯಾಸ ಮಾಡಿ, ಯುದ್ಧಾಭ್ಯಾಸ ಮಾಡಿ, ಶಸ್ತ್ರಾಭ್ಯಾಸ ಮಾಡಿ ಆ ದಿನ ಯುದ್ಧ ಸಾರ್ತಾರೆ ಅವರ ಮೇಲೆ. ಕೇವಲ ವಿದ್ಯೆಗೋಸ್ಕರ ನಡೆದಿರ್ತಕ್ಕಂಥ ಯುದ್ಧ ಇದು. ವಿದ್ಯಾರ್ಥಿಗಳು ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಬೇಕು. ವಿದ್ಯೆಗೋಸ್ಕರ ಭಾರತ ದೇಶದಲ್ಲಿ ನಡೆದಂಥ ಮೊದಲನೇ ಕದನ ಇದು. ಇದು ಚರಿತ್ರೆ ಪುಟಗಳಲ್ಲಿ ನಿಂತೋಗಿದೆ. ಆ ದಿನ ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆದಂಥ ಯುದ್ಧ ರಾತ್ರಿ 9 ಗಂಟೆ ತನಕ ನಡೆಯುತ್ತೆ. ಅಂದರೆ 12 ಗಂಟೆಗಳ ಕಾಲ ಸತತವಾಗಿ ನಡೆದಂಥ ಈ ಯುದ್ಧದಲ್ಲಿ ನಮ್ಮ ಮೆಹರ್ ಸೈನಿಕರು, ಸಿದ್ದನಾಕನ ತಂಡದವರು 28 ಜನ ವೀರಮರಣ ಹೊಂದುತ್ತಾರೆ. ಅದೇ 28,000 ಜನ ಇದ್ದಂಥ ಏನು ಬಾಜಿರಾಯನ ತಂಡ ಏನಿತ್ತು, ಯುದ್ಧ ಮಾಡೋಕ್ಕೆ ಬಂದಿರತಕ್ಕಂಥ ಬಾಜಿರಾಯನವರ ಒಂದು ಸೈನಿಕರು, ಅವರು ಸಾವನ್ನಪ್ಪೋದು 5,000 ಜನ. 28,000 ಜನರಲ್ಲಿ 5,000 ಜನ ಮರಣ ಹೊಂದುತ್ತಾರೆ. ಆ ಯುದ್ಧದಲ್ಲಿ ಸೋಲೊಪ್ಪಿಕೊಂಡಂಥ ಈ ಬಾಜಿರಾಯನ ತಂಡ ಅಲ್ಲಿಂದ ಸೋಲೊಪ್ಪಿಕೊಂಡು ನಮ್ಮ ಭಾರತವನ್ನು ಬಿಟ್ಟು ತೊಲಗ್ತಾರೆ. ಇದು ನಮ್ಮ ಭಾರತ ದೇಶದಲ್ಲಿ ಕೋರೆಗಾಂವ್ಗೆ ಇರ್ತಕ್ಕಂಥ ಒಂದು ಇತಿಹಾಸ. ಈ ಇತಿಹಾಸವನ್ನು ಮತ್ತೆ ಬ್ರಿಟಿಷರು, ನಮ್ಮನ್ನು ಆಳ್ತಾ ಇರ್ತಂಥ ಬ್ರಿಟಿಷರು ಸಹ ಮುಚ್ಚಾಕ್ಬಿಟ್ರು ಆ ಇತಿಹಾಸವನ್ನು. ಆದರೆ ಈ ಇತಿಹಾಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1926ರಲ್ಲಿ ಲಂಡನ್ನಲ್ಲಿ ಒಂದು ಪುಸ್ತಕದ ರೂಪದಲ್ಲಿ ಅವರು ಸರ್ಚ್ ಮಾಡ್ತಾ ಇರ್ತಾರೆ. ಅದನ್ನು ಸರ್ಚ್ ಮಾಡಿದಾಗ ಈ ಇತಿಹಾಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗೊತ್ತಾಗುತ್ತೆ. ಆಗ 1927 ಜನವರಿ 1ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೋರೆಗಾಂವ್ಗೆ ಭೇಟಿ ಕೊಡ್ತಾರೆ. ಆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಏನು ಆಗ ನಮ್ಮ ಮೆಹರ್ ಸೈನಿಕರು 28 ಜನ ಮರಣ ಹೊಂದಿದ್ರು. ಅವರ ಹೆಸರುಗಳನ್ನು ಒಂದು ಕೆತ್ತನೆಯಲ್ಲಿ ಮಾಡಿದ್ರು, ಒಂದು ಸ್ತೂಪ ಮಾಡಿದರು. ಆ ಸ್ತೂಪದ ತುಂಬ ಮುಳ್ಳುಗಳು, ಕಳ್ಳುಗಳು ತುಂಬೋಗ್ಬಿಟ್ಟು ಭಾಳ ವಿಚಿತ್ರವಾದಂಥ ರೀತಿಯಲ್ಲಿರುತ್ತೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಹೊರಟಾಗ ಆಗಿನ ಸರ್ಕಾರ, ಅಲ್ಲಿನ ಸರ್ಕಾರದವರು ಬಂದು ಅವ್ರ ಜೊತೆ ಮಾತುಕತೆ ನಡೆಸಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲೂ ಸಹ ಹೋರಾಟ ಮಾಡಿ ಏನು ನಮ್ಮ ಜನಾಂಗ ಭಾರತಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ, ವಿದ್ಯೆಗೋಸ್ಕರ ತ್ಯಾಗ ಮಾಡಿದ್ದಾರೆ, ಈ 28 ಜನರ ಹೆಸರನ್ನು ಕೆತ್ತನೆ ಮಾಡಿದ್ದಾರೆ, ಇದು ಇವತ್ತಿಂದ ಒಂದು ಇತಿಹಾಸ ಪುಟದಲ್ಲಿ ಸೇರಬೇಕು, ಈ ಇತಿಹಾಸ ಮುಚ್ಚಾಕಿದ್ದೀರಾ ನೀವು, ಇದು ಭಾಳ ತಪ್ಪು ಮಾಡಿದ್ದೀರಾ ನೀವು ಅಂತೇಳಿ ಆಗಿನ ಸರ್ಕಾರಕ್ಕೆ ಒತ್ತಾಯ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದಿನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣ ಹೊಂದುವರ ತನಕ 1956 ತನಕ ಪ್ರತಿ ವರ್ಷ ಜನವರಿ 1ನೇ ತಾರೀಕು ಕುಟುಂಬ ಸಮೇತ ಕೋರೆಗಾಂವ್ಗೆ ಬಂದು ಅಲ್ಲಿನ ಎಲ್ಲರಿಗೂ ಸಹ ಸ್ತೂಪಕ್ಕೆ ನಮನ ಸಲ್ಲಿಸೋದ್ರ ಮೂಲಕ ಅವರಿಗೆ ನಮನ ಸಲ್ಲಿಸಿ ಇದೊಂದು ಇತಿಹಾಸ ಪುಟಗಳಲ್ಲಿ ಸೇರೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣ ಆದರು. ನಡೆದಂತಹ ಪರಿಣಾಮಗಳೇನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಇತಿಹಾಸವನ್ನು ಒಂದು ಕಡೆ ಪ್ರಸ್ತಾಪ ಮಾಡ್ತಾರೆ. ಇದನ್ನು ದಯವಿಟ್ಟು ಎಲ್ಲರೂ ಸಹ ಆಲಿಸಬೇಕು, ಗಮನ ಹರಿಸಬೇಕು ಇದ್ರ ಬಗ್ಗೆ. ಏನು ಅಂತ ಹೇಳಿದ್ರೆ, ಆಗಿನ ಬ್ರಿಟಿಷ್ ಸರ್ಕಾರದವರು ಭಾರತ ದೇಶಕ್ಕೆ ಸ್ವತಂತ್ರ ಕೊಡೋದಕ್ಕೆ ಒಪ್ಕೊತಾರೆ. ಒಪ್ಕೊಂಡಂಥ ಸಂದರ್ಭದಲ್ಲಿ ಆಗಿನ ನೆಹರು ಅವರಿಗಾಗಿರ್ಬೋದು, ಆ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಂಥ ವ್ಯಕ್ತಿಗಳೇನಿದ್ರು ಅವ್ರಿಗೆಲ್ರಿಗೂ ಹೇಳ್ತಾರೆ ಬ್ರಿಟಿಷರು, ನಾವು ಸ್ವತಂತ್ರ ಕೊಡ್ತೇವೆ ನಿಮಗೆ, ಭಾರತಕ್ಕೆ ಒಂದು ಸಂವಿಧಾನವನ್ನು ರಚನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದಂಥ ಸಂದರ್ಭದಲ್ಲಿ ಆಗಿನ ನೆಹರು ಅವರ ಒಂದು ಗಾಂಧಿ ಅವರ ಕುಟುಂಬದವರು ಎಲ್ಲರೂ ಸೇರಿ ಇಡೀ ದೇಶ ವಿದೇಶಗಳಿಗೆಲ್ಲ ಪ್ರಯಾಣ ಮಾಡಿಸ್ತಾರೆ, ಏನೋ ನಮಗೊಂದು ಸಂವಿಧಾನವನ್ನು ಬರ್ಕೊಡಿ ಅಂತ. ಆಗ ಲಂಡನ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕೆಲವರು, ನೀವು ಇಷ್ಟೆಲ್ಲ ಎಲ್ಲ ದೇಶಗಳು ಓಡಾಡ್ತಾ ಇದ್ದೀರಾ, ನಿಮ್ಮಲ್ಲೇ ಒಬ್ಬ ಜ್ಞಾನಿ ಇದ್ದಾರೆ, ಭಾರತ ದೇಶದಲ್ಲೇ ಒಬ್ಬ ಜ್ಞಾನಿ ಇದ್ದಾರೆ, ಅಸ್ಪೃಶ್ಯತೆ ಜನಾಂಗದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಯಾಕೆ ಅವರನ್ನು ಪರಿಗಣಿಸ್ತಾ ಇಲ್ಲ? ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹತ್ರ ಹೋಗಿ, ಅವರಂಥ ಜ್ಞಾನಿ ಪ್ರಪಂಚದಲ್ಲಿ ಯಾರೂ ಇಲ್ಲ, ಅವರು ಸಂವಿಧಾನ ನಿಮ್ಗೆ ಬರೆದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಮತ್ತೆ ಭಾರತಕ್ಕಿಂತಿರುಗಿದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯೋದಕ್ಕೆ ಇವ್ರಿಗೆ ಇಷ್ಟ ಇದೆಯೋ ಇಲ್ಲವೋ, ಆಗಿನ ಪರಿಸ್ಥಿತಿ ಹೆಂಗಿತ್ತೋ ನಮಗೆ ಗೊತ್ತಿಲ್ಲ, ಆದರೆ ಅವಕಾಶ ಕೊಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಕಾಶ ಕೊಡಲ್ಲ. ಆದರೆ ಸಂವಿಧಾನ ರಚನಾ ಸಭೆಯಲ್ಲಿ ಒಬ್ಬರು ಆ ಸಮಿತಿಗೆ ಹೋಗಬೇಕು ಅಂದರೆ ಆಗಿನ ಕಾಲದಲ್ಲಿ ಒಂದು ಗೈಡ್ಲೈನ್ಸ್ ಪ್ರಕಾರ ಸಂಸದರಾಗಬೇಕಾಗಿತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ತಾರೆ, ಇವರು ಸಂವಿಧಾನ ಬರಿಬಾರ್ದು ಅಂತ ಹೇಳಿಬಿಟ್ಟೆ ಸೋಲಿಸ್ತಾರೆ ಪರ್ಟಿಕ್ಯುಲರ್ ಆಗಿ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ನೋವು ಪಡ್ತಾರೆ. ನೋವು ಪಟ್ಟು ಬ್ರಿಟಿಷ್ ಸರ್ಕಾರದವರ ಹತ್ರ ಒಂದು ಹೋಗ್ಬಿಟ್ಟು ತನ್ನ ಅಳಲನ್ನು ತೋಳ್ಕೊತಾರೆ. ಯಾವ ರೀತಿ ತೋಳ್ಕೊತಾರೆ ಅಂತ ಹೇಳಿದ್ರೆ, ನೋಡಿ, ನೀವು 2000 ವರ್ಷಗಳಿಂದ ನಮ್ಮ ದೇಶವನ್ನು ಆಳ್ತಾ ಇದ್ದೀರಿ, ಮಧ್ಯದಲ್ಲಿ 1818ರಲ್ಲಿ ಏನು ನಮ್ಮ ದೇಶದ ಮೇಲೆ ಪೇಶ್ವೆಯರು ಬಾಜಿರಾಯನ ತಂಡ ಬಂತು ಯುದ್ಧಕ್ಕೆ, ಆಗ ನನ್ನ ಜನ ಆವತ್ತು ನಿಮ್ಮ ಪರವಾಗಿ ಹೋರಾಟ ಮಾಡಿ, ಆವತ್ತೇನಾದರೂ ನಿಮಗೆ ದೇಶ ನಿಮಗೆ ಬಿಟ್ಟು ಕೊಡಲಿಲ್ಲ ಅಂತ ಹೇಳಿದರೆ ಇವತ್ತು ಪೇಶ್ವೆಯರ ದೇಶ ಆಗ್ತಾಯಿತ್ತು, ಈ ದೇಶದಲ್ಲಿ ನೀವು ಆಳ್ವಿಕೆ ಮಾಡೋಕ್ಕಾಗ್ತಾ ಇರಲಿಲ್ಲ. ನನ್ನ ಜನ ಆವತ್ತು ಯುದ್ಧ ಮಾಡಿದ್ದಕ್ಕೆ ಇವತ್ತು ನೀವು ಇಷ್ಟು ವರ್ಷಗಳ ಕಾಲ ದೇಶಾಧಿಕಾರವನ್ನು ಅನುಭವಿಸ್ತಾ ಇದ್ದೀರಿ. ಇವತ್ತು ಆವತ್ತು ದೇಶವನ್ನು ನಮ್ಮ ಕಾಪಾಡಿದಂಥ ಜನರಿಗೆ ನೀವು ಕೊಡೋ ಗೌರವ ಇದೇನಾ? ನಾವು ಯಾಕೆ ಸಂವಿಧಾನದಲ್ಲಿ ಬರಿಬಾರದು ಅಂತ ಹೇಳ್ಬಿಟ್ಟು ಪ್ರತಿಪಾದನೆ ಮಾಡಿದಾಗ ಆಗ ಬ್ರಿಟಿಷ್ ಅವರು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಏನು ನೆಹರು ಕುಟುಂಬದವರನ್ನು, ಇವರ ಕಾಂಗ್ರೆಸ್ ಅವರನ್ನ ಕರೆದು ಹೇಳ್ತಾರೆ, ನೀವೇನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಬರೆಯೋದಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಹೇಳಿದ್ರೆ ನಾವು ಸ್ವತಂತ್ರ ಕೊಡೋದ್ರ ಬಗ್ಗೆ ಪುನರಾಲೋಚನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಪ್ರತಿಪಾದನೆ ಮಾಡ್ತಾರೆ ಅವರು. ಆಗ ಮನಗೆ ಬಂದಂಥ ಇವರಿಗೆ ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ಭಾರತ ದೇಶದಲ್ಲಿ ಒಂದು ಕಡೆ ನಿಲ್ಲಿಸಿ ಅವ್ರನ್ನ ಗೆಲ್ಲಿಸಿ ಒಂದು ಅವಕಾಶ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಬರೆಯೋದಕ್ಕೆ. ಆಗ ನೋಡಿ, ನಾನು ಯಾಕೆ ಹೇಳಕ್ಕೆ ಹೊರಟೆ ಈ ಮ್ಯಾಟ್ರು ಅಂತ ಹೇಳಿದ್ರೆ, 1818ರಲ್ಲಿ ನಡೆದಂಥ ಘಟನೆಗೂ ಸ್ವತಂತ್ರಕ್ಕೂ ಲಿಂಕ್ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಈ ಘಟನೆ ದೇಶದಲ್ಲಿ ಒಂದು ಚರಿತ್ರೆಯಲ್ಲಿ ನಿಂತೋದುವಂಥ ಒಂದು ಯುದ್ಧ ಆಗಿರುತ್ತೆ. ಏನು ಎರಡನೇ ಬಾಜಿರಾಯವ ಅಹಂಕಾರವನ್ನು ಅಡಗಿಸಿದಂಥವರು ನಮ್ಮ ಮೆಹರ್ ಸೈನಿಕರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಸ್ವಾಭಿಮಾನದ ಯುದ್ಧ ಇದು, ನಮ್ಮ ಬದುಕಾಗಾಗಿ ನಡೆದಂಥ ಯುದ್ಧ, ನಮ್ಮ ವಿದ್ಯೆಗಾಗಿ ನಡೆದಂಥ ಯುದ್ಧ. ಸ್ವಾಭಿಮಾನದ ಯುದ್ಧವನ್ನು ಯಾರೂ ಮರಿಬಾರದು. ಇಂದಿನ ಪೀಳಿಗೆ ಇದನ್ನು ನೆನಪಲ್ಲಿಟ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಳಿಸೋಗಿರ್ತಕ್ಕಂಥ ಚರಿತ್ರೆಯನ್ನು ಭಾರತ ದೇಶಕ್ಕೆ ಇವತ್ತು ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಇವತ್ತು ಸಾವಿರಾರು ಗಟ್ಟಲೆ, ಲಕ್ಷಾಂತರ ಗಟ್ಟಲೆ, ಕೋಟ್ಯಾಂತರ ಜನರು ಅಲ್ಲಿಗೆ ಹೋಗಿ ಬಿಟ್ಟು ಇವತ್ತು ನಾವೇನಾದರೂ ನಮನ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳಿದರೆ ಅದಕ್ಕೆ ಕೇವಲ ಒಬ್ಬ ಒಬ್ಬ ವ್ಯಕ್ತಿ, ಅದು ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದಕ್ಕೆ ನಾನು ಇವತ್ತು ಇಷ್ಟಪಡ್ತಾ ಇದ್ದೇನೆ. ಆವತ್ತು ನಡೆದಂಥ ಯುದ್ಧ ಏನು, ಭೀಮಾ ನದಿಯ ತೀರದಲ್ಲಿ ನೀರು ಕುಡಿದಂಥ ಜನ ಮಾಡಿದಂಥ ಯುದ್ಧ ಚರಿತ್ರೆಯಲ್ಲಿ ನಿಂತೋಗಿದೆ. ಇದೊಂದು ಭೀಮಾ ಕೋರೆಗಾಂವ್ ಯುದ್ಧ ಅಂತ ಹೇಳಿದ್ರೆ ಎಲ್ಲರ ಮನಸ್ಸಲ್ಲಿ, ಎಲ್ಲ ನರನಾಡಿಗಳಲ್ಲೂ ಒಂದು ವಿಜಯೋತ್ಸವವನ್ನು ಆಚರಿಸುವಂಥ ಸುಸಂದರ್ಭ ನಮಗೆ ಪ್ರತಿ ವರ್ಷ ಬರ್ತಾ ಇದೆ. ಈ ವರ್ಷವೂ ಸಹ ಇದೇ ಬುಧವಾರ ಬಂದಿದೆ. ಇವತ್ತು ನಾವು ವಿಜಯೋತ್ಸವ ಆಚರಿಸೋದಕ್ಕೆ ಒಂದು ಸಣ್ಣ ಅಡಚಣೆಯೂ ಬಂದಿದೆ. ಏನು ಅಂತ ಹೇಳಿದ್ರೆ, ಮನಮೋಹನ್ ಸಿಂಗ್ ಅವರು ಮರಣ ಹೊಂದಿರತಕ್ಕಂಥ ಕಾರಣದಿಂದ ಸುಮಾರು 7-8 ದಿನಗಳ ಕಾಲ ಶೋಕಾಚರಣೆ ನಡೀತಾ ಇದೆ ಭಾರತ ದೇಶದಲ್ಲೇ. ಅದಕ್ಕೊಂದು ಅಡ್ಡಿ ಬರ್ಬೋದೇನೋ, ಆದ್ರೂ ಸಹ ನಮ್ಮಲ್ಲಿ ನಾವು ಸ್ಮರಣೆ ಮಾಡೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳು ಎಲ್ಲಿದೆ ಆ ಕಡೆ ಹೋಗಿ ಒಂದು ಮಾಲಾರ್ಪಣೆ ಮಾಡೋದ್ರ ಮೂಲಕ ಈ ವೀರ ಸೈನಿಕರು ಏನಿದ್ರೆ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಿಕೊಂಡು ಮಾಡಕ್ಕೆ ಹೊರಟಿದ್ದೀವಿ. ಅದನ್ನು ವಿಜಯೋತ್ಸವ ರೀತಿಯಲ್ಲಿ ನಾವು ಹೊರಟು ವಿಜಯೋತ್ಸವ ಮಾಡೋದ್ರ ಮೂಲಕ ಅವರಿಗೆ ಏನು 28 ಜನ ವೀರ ಮರಣ ಹೊಂದಿದ್ರು ಸಿದ್ದನಾಕನ ತಂಡ, ಅವ್ರಿಗೆಲ್ರಿಗೂ ಸಹ ಒಂದು ಗೌರವ ಸಮರ್ಪಣೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ.